ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ರಾಶಿಗಳಿಗೆ ಅನುಗುಣವಾಗಿ ಯಾವ ದ್ವಾದಶ ಲಿಂಗಗಳ ಆರಾಧನೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಶಿವನ ಆರಾಧನೆಗೆ ಎಷ್ಟು ಪ್ರಾಮುಖ್ಯತೆ ಇದೆ ಎಂದರೆ, ಸಾಯುತ್ತಿರುವವರಿಗೆ ಕೂಡ ಶಿವನು ಜೀವವನ್ನು ನೀಡಬಲ್ಲನು ಎಂಬ ಉದಾಹರಣೆ ಇದೆ. ಇದಕ್ಕೆ ದೊಡ್ಡ ಉದಾಹರಣೆ ಎಂದರೆ ಭಕ್ತ ಮಾರ್ಕಾಂಡೇಯ. ಅದರಂತೆಯೇ ಹರ ಮುನಿದರೂ ಕೂಡ ಗುರು ಕಾಯುವ ಎಂಬ ವಾಕ್ಯವೂ ಇದೆ. ಯಾವುದೇ ವ್ಯಕ್ತಿಯ ಜಾತಕ ದುರ್ಬಲವಾಗಿದ್ದರೆ ಗುರುವು ಅಂಥವರನ್ನು ಮೇಲೆತ್ತಬಹುದು. ಜಾತಕದಲ್ಲಿ ಗ್ರಹವು ನೀಚ ಅಥವಾ ದುಸ್ಥಾನದಲ್ಲಿದ್ದರೆ, ಇದರರ್ಥ ಸೂರ್ಯ 12ರಲ್ಲಿ, 8ರಲ್ಲಿ ಚಂದ್ರ, 7ರಲ್ಲಿ ಮಂಗಳ, ಹಾಗೆ 7ರಲ್ಲಿ ಬುಧ ಮತ್ತು 3ರಲ್ಲಿ ಗುರು, ಹಾಗೆ 6ರಲ್ಲಿ ಶುಕ್ರ ಮತ್ತು ಲಗ್ನ 1ರಲ್ಲಿ ಶನಿ ಅಥವಾ 9ರಲ್ಲಿ ರಾಹು, ಇದಿಷ್ಟು ಈ ಗ್ರಹಗಳ ಒಂದು ದುಸ್ಥಾನಗಳು. ಆದ್ದರಿಂದ ಯಾವ ರಾಶಿಯಲ್ಲಿ ಗ್ರಹದ ಉಚ್ಚ ಸ್ಥಾನ ಇರುತ್ತದೆ ಅದರಂತೆ ರಾಶಿಗೆ ಸಂಬಂಧಿಸಿದ ಜ್ಯೋತಿರ್ಲಿಂಗವನ್ನು ಪೂಜಿಸುವುದು ಕೂಡ ಉತ್ತಮ ಪರಿಹಾರವಾಗಿದೆ. ಇದನ್ನು ಮಾಡುವುದರಿಂದ ನೀಚ ಗ್ರಹದಿಂದ ಉಂಟಾಗುವ ತೊಂದರೆಗಳನ್ನು ನಾವು ಕಡಿಮೆ ಮಾಡಿಕೊಳ್ಳಬಹುದು.
ಮೇಷದಿಂದ ಕನ್ಯಾ ರಾಶಿಯವರೆಗೆ ಹಿಂದಿನ ಒಂದು ವಿಡಿಯೋನ ತಪ್ಪದೆ ನೋಡಿ. ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಲಾಗಿದೆ, ದಯವಿಟ್ಟು ನೋಡಿ. ಹಾಗೆ ಇವತ್ತು ತುಲಾ ರಾಶಿಯಿಂದ ಮೀನ ರಾಶಿಯವರೆಗೆ ಒಂದು ದ್ವಾದಶ ಲಿಂಗಗಳ ಒಂದು ಆರಾಧನೆ ಬಗ್ಗೆ ತಿಳಿದುಕೊಳ್ಳೋಣ.
ತುಲಾ ರಾಶಿಯವರು ಮಹಾಕಾಲೇಶ್ವರನ ಒಂದು ಜ್ಯೋತಿರ್ಲಿಂಗದ ಆರಾಧನೆಯನ್ನು ಮಾಡಬೇಕು. ಯಾಕಂದರೆ ಶನಿಯು ತುಲಾ ರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಹೊಂದಿರ್ತಾನೆ. ಮಹಾಕಾಲನು ಅದನ್ನು ಪ್ರತಿನಿಧಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಈ ಜ್ಯೋತಿರ್ಲಿಂಗದ ಅಂದರೆ ಮಹಾಕಾಲೇಶ್ವರ ಲಿಂಗದ ಒಂದು ಪ್ರಾರ್ಥನೆಯಿಂದ ಆರೋಗ್ಯ ಮತ್ತು ಉತ್ತಮ ಜೀವನವನ್ನು ಶಿವನು ಅನುಗ್ರಹಿಸುತ್ತಾನೆ. ಈ ಜ್ಯೋತಿರ್ಲಿಂಗವು ವಾಯುತತ್ವವನ್ನು ಸಂಕೇತಿಸುತ್ತದೆ. ನಂತರ ವೃಶ್ಚಿಕ ರಾಶಿಯವರು ಘುಷ್ಮೇಶ್ವರನ ಒಂದು ಆರಾಧನೆಯನ್ನು ಮಾಡಬೇಕು. ಈ ಘುಷ್ಮೇಶ್ವರ ಇದು ಕೇತು ಮತ್ತು ಮಂಗಳನ ದ್ವಂದ್ವ ಆಧಿಪತ್ಯದ ಸಂಕೇತವಾಗಿದೆ. ಯಾರಿಗೆ ಈ ಕುಜನ ಮನೆಯಲ್ಲಿ ಒಂದು ಕೇತು ಇರುತ್ತದೋ ಅವರು ವೃತ್ತಿ ಜೀವನದ ಕಡೆಗೆ ಅಷ್ಟಾಗಿ ಹೊಂದಿಕೊಳ್ಳೋದಿಲ್ಲ. ಯಾವಾಗಲೂ ಕೆಲಸ ಬಿಟ್ಟು ಬರೋದು ಅಥವಾ ಬೇರೆ ಬೇರೆ ರೀತಿ ಕೆಲಸದನ್ನು ಬದಲಾವಣೆ ಮಾಡೋದು ಆಗ್ತಾ ಇರುತ್ತೆ. ಅಂಥವರು ವೃಶ್ಚಿಕ ರಾಶಿಯವರು ಈ ಘುಷ್ಮೇಶ್ವರನ ಒಂದು ಆರಾಧನೆ ಮಾಡೋದ್ರಿಂದ ಅವರಿಗೆ ಒಂದು ವೃತ್ತಿ ಜೀವನದಲ್ಲಿ ತುಂಬ ಏಳಿಗೆಯನ್ನು ನೋಡ್ಬೋದು. ಮುಂದಿನದು ಧನುರ್ರಾಶಿ. ಈ ಧನುರ್ರಾಶಿಯವರು ಕಾಶಿ ವಿಶ್ವನಾಥನ ಒಂದು ಆರಾಧನೆಯನ್ನು ಮಾಡಬೇಕು. ಇದು ಮೋಕ್ಷದ ಅಧಿಪತಿಯಾದ ಗುರು ಈ ಮನೆಯನ್ನು ಆಳುತ್ತಾನೆ ಮತ್ತು ಕೇತುವು ಮೋಕ್ಷಕಾರಕನಾಗಿ ಈ ಮನೆಯಲ್ಲಿ ಉಚ್ಚ ಸ್ಥಾನವನ್ನು ಹೊಂದಿರುತ್ತಾನೆ. ಆದ್ದರಿಂದ ಅಂದರೆ ಧನುರ್ರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಹೊಂದಿರುತ್ತಾನೆ ಎಂದು ಅರ್ಥ. ಆದ್ದರಿಂದ ಕಾಶಿ ವಿಶ್ವನಾಥದ ಜ್ಯೋತಿರ್ಲಿಂಗವು ಆತ್ಮವನ್ನು ಮೋಕ್ಷ ಮತ್ತು ಮುಕ್ತಿಯ ಕಡೆಗೆ ಕಳುಹಿಸುತ್ತದೆ. ಕಳೆದು ಹೋದ ಅಥವಾ ಗುಪ್ತವಾದ ವಿಷಯಗಳನ್ನು ಕೂಡ ಇದು ಮುಂದಕ್ಕೆ ತರುವ ಒಂದು ಜ್ಯೋತಿರ್ಲಿಂಗದ ಶಕ್ತಿಯನ್ನು ಇದು ಪ್ರತಿನಿಧಿಸುತ್ತದೆ. ಇದರಲ್ಲಿ ಭಗವಾನ್ ವಿಷ್ಣುವು ಒಂದು ಕಳೆದು ಹೋದ ವೇದಗಳನ್ನು ಈ ಕಾಶಿ ವಿಶ್ವನಾಥನಿಂದ ಮರಳಿ ಪಡೆದನು ಎಂಬ ನಂಬಿಕೆ ಇದೆ. ಹಾಗೆ ಈ ಕಾಶಿ ವಿಶ್ವನಾಥ ದೇವಾಲಯವು ಒಂದು ಚಿನ್ನದ ದೇವಾಲಯಗಳಲ್ಲಿ ಇದು ಕೂಡ ಒಂದಾಗಿದೆ. ಇನ್ನು ಮಕರ ರಾಶಿಯವರು ಭೀಮಾಶಂಕರನ ಆರಾಧನೆಯನ್ನು ಮಾಡಬೇಕು. ಯಾಕೆ ಅಂತ ನೋಡೋದಾದರೆ, ಭೀಮಾಶಂಕರ ಜ್ಯೋತಿರ್ಲಿಂಗವು ಮಂಗಳದ ಉಚ್ಚತೆಯನ್ನು ಸಂಕೇತಿಸುತ್ತದೆ ಮತ್ತು ಭೀಮಾಶಂಕರದ ಜ್ಯೋತಿರ್ಲಿಂಗದಲ್ಲಿ ಪ್ರಾರ್ಥನೆಯು ಒಂದು ಮೃತ್ಯುವಿನ ಜಯವನ್ನು ಕೂಡ ಸೂಚಿಸುತ್ತದೆ. ಶನಿಯ ದಶಾ ಅವಧಿಯಲ್ಲಿ ಮಾಡುವ ಒಂದು ಮಹಾಮೃತ್ಯುಂಜಯ ಜಪವು ಮರಣವನ್ನು ಅಥವಾ ಮಾರಣಾಂತಿಕ ಒಂದು ಹೊಡೆತಗಳನ್ನು ಜಯಿಸಲು ಇದು ತುಂಬ ಪರಿಣಾಮಕಾರಿ ಮತ್ತು ಉಪಯುಕ್ತವಾಗಿದೆ. ಹಾಗಾಗಿ ಈ ಭೀಮಾಶಂಕರನ ಒಂದು ಆರಾಧನೆ ಮಾಡುವುದು ತುಂಬ ಒಳ್ಳೆಯದು. ಹಾಗಾಗಿ ಮಕರ ರಾಶಿಯವರು ತಪ್ಪದೆ ಒಂದು ಆರಾಧನೆಯನ್ನು ಮಾಡಿ. ಈ ಕುಂಭ ರಾಶಿಯವರು ಕೇದಾರನಾಥನ ಒಂದು ಆರಾಧನೆಯನ್ನು ಮಾಡಬೇಕು. ಯಾಕೆ ಅಂತ ನೋಡೋದಾದರೆ, ಕುಂಭ ರಾಶಿಯು ಒಂದು ರಾಹುವಿನ ಸಹಮಾಲಿಕತ್ವದ ಚಿಹ್ನೆ. ರಾಹು ಕುಂಭದಲ್ಲಿ ಒಂದು ಆಳವಾದ, ಅಂದರೆ ಡೀಪ್ ಫಿಲಾಸಫಿ ಅಂತ ಏನು ಹೇಳ್ತೀವಿ, ಆ ತತ್ವಶಾಸ್ತ್ರವನ್ನು ಸಂಕೇತಿಸುತ್ತದೆ. ಹಾಗೆ ಭಗವಾನ್ ಶಿವನು ವೇದಗಳನ್ನು, ಅತ್ಯುನ್ನತ ತತ್ವಗಳನ್ನು ಕೇದಾರನಾಥ ರೂಪದಲ್ಲಿದ್ದಾಗಲೇ ನೀಡಿದನೆಂದು ನಂಬಲಾಗಿದೆ. ಹಾಗಾಗಿ ಈ ಕುಂಭ ರಾಶಿಯವರು ಕೇದಾರನಾಥ ಜ್ಯೋತಿರ್ಲಿಂಗದ ಆರಾಧನೆಯನ್ನು ಮಾಡಿ. ನೀವೆಲ್ಲ ಅಂದ್ಕೊಳ್ಬೋದು ರಾಹು ಕೆಟ್ಟವನು ಅಂತ. ಆದರೆ ರಾಹುವಿನ ಒಂದು ದಶೆ ಅಥವಾ ರಾಹು ಹೆಚ್ಚು ಒಂದು ಬಲಿಷ್ಠನಾಗಿದ್ದರೆ ಅವರು ಈ ಅಧ್ಯಯನ ವಿಷಯದಲ್ಲಿ ತುಂಬ ಒಂದು ಕಲಿತಾರೆ. ಇನ್ನು ಕಡೆಯ ರಾಶಿ ಮೀನರಾಶಿ. ಮೀನರಾಶಿಯವರು ತ್ರಯಂಬಕೇಶ್ವರ ಒಂದು ಜ್ಯೋತಿರ್ಲಿಂಗದ ಆರಾಧನೆಯನ್ನು ಮಾಡಬೇಕು. ಇದು ಮೀನರಾಶಿಯಲ್ಲಿ ಒಂದು ಶುಕ್ರನ ಉಚ್ಚತೆಯನ್ನು ಸಂಕೇತಿಸುತ್ತದೆ. ಹಾಗೆ ಪುನರ್ಜನ್ಮವನ್ನು ನೀಡುವ ಶಕ್ತಿ ಹೊಂದಿರುವ ಗ್ರಹ ಕೂಡ ಶುಕ್ರ. ಹಾಗಾಗಿ ಈ ಸಂಜೀವಿನಿ ಮಂತ್ರ ಅಂತ ಏನು ಹೇಳ್ತೀವಿ, ಮಹಾಮೃತ್ಯುಂಜಯ ಮಂತ್ರವನ್ನು ಭೌತಿಕ ದೇಹಕ್ಕೆ ಒಂದು ಚಿಕಿತ್ಸೆ ನೀಡುವ ಒಂದು ಸಂಕೇತವಾಗಿ ಈ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸ್ತೀವಿ. ಇದು ಅನಂತ ಶಯನದಲ್ಲಿ ಮಹಾವಿಷ್ಣುವಿನ ಒಂದು ವಾಸಸ್ಥಾನ ಅಂತ ಕೂಡ ಒಂದು ಹೇಳಲಾಗುತ್ತೆ. ಹಾಗಾಗಿ ಮೀನರಾಶಿಯವರು ತ್ರಯಂಬಕೇಶ್ವರನ ಆರಾಧನೆಯನ್ನು ತಪ್ಪದೆ ಮಾಡಿ. ನಾವು ಇವತ್ತು ಈ ದ್ವಾದಶ ಲಿಂಗಗಳ ಒಂದು ಆರಾಧನೆಯನ್ನು ದ್ವಾದಶ ರಾಶಿಗಳವರು ಯಾವ ರಾಶಿಯವರು ಆರಾಧನೆ, ಯಾವ ಒಂದು ಜ್ಯೋತಿರ್ಲಿಂಗದ ಆರಾಧನೆ ಮಾಡಬೇಕು ಅಂತ ತಿಳಿದುಕೊಂಡು, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.